ನಮಸ್ಕಾರ ಸ್ನೇಹಿತರೆ, ಹೂಡಿಕೆ ಬಗ್ಗೆ ನಿಖರ ಮಾಹಿತಿ ನೀಡುವ ನಿಮ್ಮ ನಂಬಿಕೆಯ ಚಾನೆಲ್ ಹೂಡಿಕೆ ಹಳ್ಳಿಗೆ ನಿಮ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಭಾರತ ಸರ್ಕಾರದ ಮಹತ್ವದ ಕಂಪನಿ IREDA ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಇದು ನಿಮ್ಮ ಹೂಡಿಕೆಯ ಪೋರ್ಟ್ಫೋಲಿಯೋಗ ಸೂಕ್ತವೇ ಎಂಬುದನ್ನು ವಿಶ್ಲೇಷಿಸೋಣ. ಮೊದಲು IREDA ಅಂದ್ರೆ ಏನು ಅಂತ ತಿಳಿಯೋಣ. IREDA ಅಂದ್ರೆ Indian Renewable Energy Development Agency. ಇದು ನೂರು ಪ್ರತಿಶತ ಸರ್ಕಾರಿ ಸ್ವಾಮ್ಯದ ಕಂಪನಿಯಾಗಿದ್ದು, ನವೀಕರಿಸಬಹುದಾದ ಇಂಧನ ಯೋಜನೆಗಳಿಗೆ ಹಣಕಾಸು ಒದಗಿಸುತ್ತದೆ. ಇದರ ಮುಖ್ಯ ಉದ್ದೇಶ ಹಸಿರು ಇಂಧನ, ಸ್ವಚ್ಛ ಶಕ್ತಿ ಮತ್ತು ಸುಸ್ಥಿರತೆಯ ಗುರಿಗಳನ್ನು ತಲುಪಲು ಹಣಕಾಸು ನೆರವು ನೀಡುವುದು. ಈಗ ನಾವು ಒಂದು ಮುಖ್ಯ ಪ್ರಶ್ನೆ ಕೇಳಬಹುದು: ಮುಂದಿನ ಐದು ವರ್ಷಗಳಲ್ಲಿ IREDA ಎಲ್ಲಿ ಇರುತ್ತೆ? ಭಾರತ ಸರ್ಕಾರವು ಎರಡು ಸಾವಿರದ ಮೂವತ್ತರೊಳಗೆ ಐನೂರು ಗಿಗಾವಾಟ್ ನವೀಕರಿಸಬಹುದಾದ ವಿದ್ಯುತ್ ಉತ್ಪಾದನೆಯ ಬೃಹತ್ ಗುರಿಯನ್ನು ಹೊಂದಿದೆ. ಇದರ ಅರ್ಥ ಮುಂಬರುವ ದಿನಗಳಲ್ಲಿ ಹೆಚ್ಚು ಸೌರ, ಪವನ ಮತ್ತು ಇತರ ಸ್ವಚ್ಛ ಇಂಧನ ಯೋಜನೆಗಳಿಗೆ ದೊಡ್ಡ ಪ್ರಮಾಣದ ಹಣಕಾಸು ಬೇಕಾಗುತ್ತದೆ. ಇಲ್ಲಿ IREDA ಪಾತ್ರ ಅತ್ಯಂತ ನಿರ್ಣಾಯಕವಾಗಿದೆ, ಯಾಕೆಂದ್ರೆ ಇದು ಹಸಿರು ಯೋಜನೆಗಳಿಗೆ ಹಣ ನೀಡುತ್ತಿರುವ ಏಕೈಕ ಸರ್ಕಾರಿ ಎನ್ಬಿಎಫ್ಸಿ ಸಂಸ್ಥೆಯಾಗಿದೆ. ಸರ್ಕಾರದ ಈ ಮಹತ್ವಾಕಾಂಕ್ಷಿ ಗುರಿಗಳನ್ನು ತಲುಪಲು ಐರೇಡಾದ ಕೊಡುಗೆ ಅನಿವಾರ್ಯವಾಗಿದೆ. IREDA ಆರ್ಥಿಕವಾಗಿ ಎಷ್ಟು ಬಲಿಷ್ಠವಾಗಿದೆ? ಕಂಪನಿಯ ಮೂಲಭೂತ ಅಂಶಗಳನ್ನು ನೋಡೋಣ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಅಂತಿಮ ಲಾಭ, ನೆಟ್ ಪ್ರಾಫಿಟ್, ಎಂಟುನೂರ ಅರವತ್ತೈದು ಕೋಟಿ. ಇದು ಕಂಪನಿಯ ಉತ್ತಮ ಪ್ರಗತಿಯನ್ನು ತೋರಿಸುತ್ತದೆ. R O E, return on equity, ಹದಿನೈದು ಪಾಯಿಂಟ್ ಆರು ಪ್ರತಿಶತ. R O C E, return on capital employed, ಹತ್ತು ಪಾಯಿಂಟ್ ಏಳು ಪ್ರತಿಶತ. ಡೆಟ್ ಟು ಈಕ್ವಿಟಿ ಐದು ಪಾಯಿಂಟ್ ಏಳು. ಇದು ಹೆಚ್ಚಾಗಿ ಕಾಣಿಸಿದರೂ ಎನ್ಬಿಎಫ್ಸಿಗಳಿಗೆ ಇದು ಸಹಜ. ಮಾರ್ಕೆಟ್ ಕ್ಯಾಪ್ ಸುಮಾರು ಹನ್ನೆರಡು ಸಾವಿರ ಕೋಟಿ. ಇತ್ತೀಚಿನ ತ್ರೈಮಾಸಿಕ ಫಲಿತಾಂಶಗಳು, ಕ್ಯೂ ಫೋರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಐರಿಡಾದ ಇತ್ತೀಚಿನ ತ್ರೈಮಾಸಿಕ ಫಲಿತಾಂಶಗಳನ್ನು ಕ್ಯೂ ಫೋರ್ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ನೋಡೋಣ. ಕಂಪನಿಯು ಮುನ್ನೂರ ಇಪ್ಪತ್ತೆರಡು ಕೋಟಿ ಲಾಭ ಗಳಿಸಿದೆ. ಕಳೆದ ವರ್ಷದ ಎರಡುನೂರ ಐವತ್ತಾರು ಕೋಟಿಗೆ ಹೋಲಿಸಿದರೆ ಇದು ಗಮನಾರ್ಹ ಏರಿಕೆಯಾಗಿದೆ. ನಿವ್ವಳ ಬಡ್ಡಿ ಆದಾಯ, ಅಂದ್ರ ನೆಟ್ ಇಂಟ್ರೆಸ್ಟ್ ಇನ್ಕಮ್, ಕೂಡ ಇಪ್ಪತ್ನಾಲ್ಕು ಪ್ರತಿಶತ ಏರಿಕೆಯಾಗಿದೆ. ಅನುತ್ಪಾದಕ ಆಸ್ತಿಗಳು, ಅಂದ್ರೆ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್, ಕೇವಲ ಒಂದು ಪಾಯಿಂಟ್ ಆರು ಪ್ರತಿಶತ ಅಷ್ಟೇ ಇವೆ. ಈ ಕಡಿಮೆ ಎನ್ಪಿಎ ಅನುಪಾತವು ಕಂಪನಿಯ ಹಣಕಾಸು ಸ್ಥಿರತೆಯನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ನಿಮ್ಗೆ ನೆನಪಿರಬಹುದು, IREDA ಐಪಿಒ ಮೂವತ್ತೆರಡು ರೂಪಾಯಿಗೆ ಬಿಡುಗಡೆಯಾಗಿತ್ತು. ಆದರೆ ಈಗ ಅದರ ಬೆಲೆ ನೂರ ಐವತ್ತರಿಂದ ನೂರ ಅರವತ್ತರ ನಡುವೆ ವಹಿವಾಟು ನಡೆಸುತ್ತದೆ. ಅಂದ್ರೆ ಐಪಿಒ ನಂತರ ಷೇರು ಸುಮಾರು ಐದು ಪಟ್ಟು ಏರಿಕೆ ಕಂಡಿದೆ. ಇದು ಚಿಲ್ಲರೆ ಹೂಡಿಕೆದಾರರ ನೆಚ್ಚಿನ ಷೇರುಗಳಲ್ಲಿ ಒಂದಾಗಿದೆ. ಸ್ನೇಹಿತರೆ, ಈ ಷೇರು ಈಗಾಗಲೇ ಐದು ಪಟ್ಟು ಏರಿಕೆ ಕಂಡಿರುವುದರಿಂದ ಸ್ವಲ್ಪ ಮಟ್ಟದ ತಿದ್ದುಪಡಿ ಆಗುವ ಸಾಧ್ಯತೆ ಇದೆ. ಮಾರುಕಟ್ಟೆ ಭಾವನೆ ಬದಲಾದರೆ ನಿಮ್ಗೆ ಉತ್ತಮ ಪ್ರವೇಶ ಬಿಂದು, ಅಂದ್ರೆ ಎಂಟ್ರಿ ಪಾಯಿಂಟ್ ಸಿಗಬಹುದು. ಸದ್ಯಕ್ಕೆ ಇದನ್ನು ನಿಮ್ಮ ವಾಚ್ ಲಿಸ್ಟ್ನಲ್ಲಿ ಇಟ್ಟುಕೊಳ್ಳಿ. ನೂರ ಮೂವತ್ತರಿಂದ ನೂರ ನಲವತ್ತರ ಆಸುಪಾಸಿನಲ್ಲಿ ಲಾಭದಾಯಕ ಹೂಡಿಕೆಯ ಅವಕಾಶ ಸಿಗಬಹುದು.
ಹಾಗಾದ್ರೆ IREDA ಷೇರಿನಲ್ಲಿ ಯಾರು ಹೂಡಿಕೆ ಮಾಡಬೇಕು? ಖಂಡಿತ ಹೂಡಿಕೆ ಮಾಡಬಹುದಾದವರು ದೀರ್ಘಕಾಲೀನ ಹೂಡಿಕೆದಾರರು, ಅಂದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್, ಹಸಿರು ಇಂಧನ ಕ್ಷೇತ್ರದ ಭವಿಷ್ಯದ ಮೇಲೆ ನಂಬಿಕೆ ಇರುವವರು, ಸ್ಥಿರ ಸರ್ಕಾರಿ ಸಂಸ್ಥೆಗಳ ಮೇಲೆ ವಿಶ್ವಾಸ ಹೊಂದಿರುವವರು. ಹೂಡಿಕೆ ಮಾಡುವುದನ್ನು ತಪ್ಪಿಸಬೇಕಾದವರು ಅಲ್ಪಕಾಲೀನ ವ್ಯಾಪಾರಿಗಳು, ಅಂದ್ರೆ ಶಾರ್ಟ್ ಟರ್ಮ್ ಟ್ರೇಡರ್ಸ್, ಬೇಗನೆ ಆದಾಯ ಬಯಸುವವರು. IREDA ಒಂದು ಉತ್ತಮ ಬೆಳವಣಿಗೆ ಆಧಾರಿತ ಸರ್ಕಾರಿ ಕಂಪನಿಯಾಗಿದೆ. ಆದರೆ ನಿಮ್ಮ ಹೂಡಿಕೆಗೆ ಬಲವಾದ ವಿಶ್ಲೇಷಣೆ ಮತ್ತು ತಾಳ್ಮೆ ಅನಿವಾರ್ಯವಾಗಿದೆ. ಸರ್ಕಾರಿ ನೀತಿಗಳ ಮೇಲೆ ಇದರ ಬೆಳವಣಿಗೆ ಅವಲಂಬಿತವಾಗಿರುತ್ತದೆ. ದೀರ್ಘಕಾಲದಲ್ಲಿ ಡಿವಿಡೆಂಡ್ ಮತ್ತು ಹಸಿರು ಇಂಧನ ಕ್ಷೇತ್ರದ ಬೆಳವಣಿಗೆಯ ಲಾಭ ಪಡೆಯುವ ಸಾಧ್ಯತೆ ಇದೆ. ಈಗ ನಿಮ್ಗೆ ಸ್ಪಷ್ಟವಾಯಿತು, IREDA ಷೇರು ಹೇಗೆ ಕಾರ್ಯನಿರ್ವಹಿಸುತ್ತಿದೆ, ಅದರ ಲಾಭದಾಯಕತೆ ಎಷ್ಟು ಮತ್ತು ನಿಮ್ಮ ಹೂಡಿಕೆಗೆ ಇದು ಸೂಕ್ತವೇ ಎಂಬುದು. ಈ ವಿಡಿಯೋದಲ್ಲಿ ನೀಡಿದ ಮಾಹಿತಿ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ. ಹೂಡಿಕೆ ಮಾಡುವ ಮೊದಲು ನಿಮ್ಮ ಆರ್ಥಿಕ ಸಲಹೆಗಾರರೊಂದಿಗೆ ಸಮಾಲೋಚನೆ ಮಾಡುವುದು ಅತ್ಯಂತ ಮುಖ್ಯ. ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತಾ? ಹಾಗಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇನ್ನಷ್ಟು ಹೂಡಿಕೆ ಹಾಗೂ ಷೇರು ಮಾರುಕಟ್ಟೆ ಮಾಹಿತಿಗಾಗಿ ನಮ್ಮ HoodikeHalli ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.